ನಮಸ್ಕಾರ ಸ್ನೇಹಿತರೆ, ಇವತ್ತು PM Narendra Modi ಅವರು ಒಂದು ಸ್ಪೀಚ್ನ ಮಾಡಿ GST ಕಡಿತದಿಂದ ಜನರಿಗೆ 2.5 ಲಕ್ಷ ಕೋಟಿ ರೂಪಾಯಿಯಷ್ಟು ಉಳಿತಾಯವಾಗ್ತಿದೆಯಂತೆ. ಏನಿದು, ಏನೇನು ಮಾಹಿತಿ ಅಂತ ಕೂಡ ವಿಡಿಯೋಲಿ ನೋಡ್ತಾ ಹೋಗೋಣ. ಬನ್ನಿ ವಿಡಿಯೋನ ಶುರು ಮಾಡೋಣ. ಇಂದು ಬೆಳಗಿನಿಂದಲೇ ಭಾರಿ ಕುತೂಹಲ ಕೆರಳಿಸಿದ್ದ ಪ್ರಧಾನಿ ನರೇಂದ್ರ ಮೋದಿ ಅವರ ಭಾಷಣಕ್ಕೆ ಇಡೀ ದೇಶದ ಜನರು ಕಾದುಕೊಳ್ತಾ ಇದ್ರು. ನಿರೀಕ್ಷೆಯಂತೆ ಪ್ರಧಾನಿ ಮೋದಿ ಅವರು ಸಂಜೆ 5 ಗಂಟೆಗೆ ಸರಿಯಾಗಿ, ಅಂದ್ರೆ ಇವತ್ತು ಸಂಜೆ 5 ಗಂಟೆ ಸರಿಯಾಗಿ ದೇಶನ ಉದ್ದೇಶಿಸಿ ಮಾತನ್ನು ಕೂಡ ಆಡಿದ್ದಾರೆ. ತಮ್ಮ ಭಾಷಣದ ಆರಂಭದಲ್ಲೇ ದೇಶದ ಜನತೆಗೆ ನವರಾತ್ರಿ ಹಬ್ಬದ ಶುಭಾಶಯವನ್ನು ಕೋರಿದ ಪ್ರಧಾನಿ ನರೇಂದ್ರ ಮೋದಿ, ನವರಾತ್ರಿ ದಿನದ ಮೊದಲ ಸೂರ್ಯೋದಯದಿಂದಲೇ, ಅಂದ್ರೆ ಇವತ್ತು ಕಳೆದು ನಾಳೆಯಿಂದಲೇ ಮುಂದಿನ ಪೀಳಿಗೆಯ GST ಆರಂಭವಾಗಲಿದೆ. ಇದು ಕೇವಲ ಆಚರಣೆಯ ಸಮಯವಲ್ಲ, ಆರ್ಥಿಕ ಅಭಿವೃದ್ಧಿ ಮತ್ತು ತೆರಿಗೆ ಸುಧಾರಣೆಗೆ ನಿರ್ಣಾಯಕ ಹಂತವಾಗಿದೆ ಅಂತ ಕೂಡ ಮಾಹಿತಿಯನ್ನ ಕೊಟ್ಟಿದ್ದಾರೆ. ದೇಶದ ಉದ್ಯಮಿಗಳು ವಿವಿಧ ತೆರಿಗೆಗಳ ಜಾಲದಲ್ಲಿ ಸಿಲುಕಿದ್ದಾರೆ. ಪ್ರವೇಶ ತೆರಿಗೆ, ಮಾರಾಟ ತೆರಿಗೆ, ಅಬಕಾರಿ, ಸೇವಾ ತೆರಿಗೆ, ವ್ಯಾಟ್, ಹೀಗೆ ಎಲ್ಲ ತೆರಿಗೆಗಳು ಕೂಡ ನಮ್ಮ ಉದ್ಯಮಗಳು ಕೂಡ ಕೊಡ್ತಾ ಇದ್ದಾರೆ. ಡಜನ್ ಗಟ್ಟಲೆ ತೆರಿಗೆಗಳನ್ನ ಕೂಡ ವಿಧಿಸಲಾಗಿದೆ. ಆದರೆ ಮೋದಿಯವರು ಕೂಡ ಇದ್ರ ಬಗ್ಗೆ ಮಾತಾಡಿ, ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಸರಕುಗಳನ್ನು ಕಳಿಸಲು ನಾವು ಲೆಕ್ಕವಿಲ್ಲದಷ್ಟು ನಮೂನೆಗಳನ್ನ ಭರ್ತಿ ಮಾಡಬೇಕಾಗಿತ್ತು. ಹಲವು ಅಡೆತಡೆಗಳು ಕೂಡ ಇದ್ವು. 2014ರಲ್ಲಿ ದೇಶವು ಈ ಜವಾಬ್ದಾರಿಯನ್ನು ನನಗೆ ವಹಿಸಿದಾಗ, ಅಂದ್ರೆ ಅವರು PM Narendra Modi prime minister ಆದಾಗ ವಿದೇಶಿ ಪತ್ರಿಕೆಯೊಂದರಲ್ಲಿ ಒಂದು ಸುದ್ದಿ ಪ್ರಕಟವಾಗಿತ್ತು. ಏನಂತಂದ್ರೆ, ಒಂದು ಕಂಪನಿಯು ತನ್ನ ಸರಕುಗಳನ್ನು ಬೆಂಗಳೂರಿನಿಂದ ಹೈದರಾಬಾದ್ಗೆ ಕಳಿಸಲು ಬಯಸಿದ್ರೆ ಅದು ತುಂಬಾ ಕಷ್ಟಕರವಾಗಿತ್ತು. ಅದು ಅದೇ ಸರಕುಗಳನ್ನ ಬೆಂಗಳೂರಿಂದ ಯುರೋಪಿಗೆ ಮತ್ತು ನಂತರ ಯುರೋಪಿನಿಂದ ಹೈದರಾಬಾದ್ಗೆ ಕಳಿಸಬೇಕಾಗಿತ್ತು ಎಂದು ಕೂಡ ಅವರು ಹೇಳಿದರು. ಆ ಕಾಲದ ಪರಿಸ್ಥಿತಿ ಹೀಗಿತ್ತು. ಇದು ಇತ್ತೀಚೆಗೆ ಉದಾಹರಣೆ ಮಾತ್ರ. ಈಗ ಲಕ್ಷಾಂತರ ಕಂಪನಿಗಳು ಇಂತಹ ತೊಂದರೆಗಳನ್ನು ಕೂಡ ಎದುರಿಸ್ತಾ ಇದ್ವು. ಹೀಗೆ ಅವರು ಇದ್ರ ಬಗ್ಗೆ ಮಾತಾಡಿ, GST ಸುಧಾರಣೆಗಳನ್ನು ನಾವು ತರ್ತಾ ಇದ್ದೀವಿ, ನಿಮ್ಮ ಉಳಿತಾಯವನ್ನು ಹೆಚ್ಚಿಸುತ್ತಿದ್ದೇವೆ ಕೂಡ, ನಿಮ್ಮ ಬಯಸುವ ವಸ್ತುಗಳನ್ನು ಖರೀದಿಸುವಾಗ ಅನುವು ಕೂಡ ಮಾಡಿಕೊಡ್ತೀವಿ, ಒಂದು ನಿಮಗೆ GST ಕೂಡ ಕಮ್ಮಿ ಆಗುತ್ತೆ, ಆದಾಯ ತೆರಿಗೆ ಕಡಿತದ ಮೂಲಕ ಜನರಿಗೆ 2.5 ಲಕ್ಷ ಕೋಟಿ ಕೂಡ ಉಳಿತಾಯವಾಗಲಿದೆ ಅಂತ ಕೂಡ ಮಾಹಿತಿ ಕೊಟ್ಟಿದ್ದಾರೆ. ಸಮಾಜದ ಪ್ರತಿಯೊಂದು ವರ್ಗವೂ ಇದರಿಂದ ಪ್ರಯೋಜನ ಪಡೆಯುತ್ತದೆ. ಈ ನಿರ್ಧಾರವು ಸ್ವಾವಲಂಬಿ ಭಾರತದತ್ತ ಒಂದು ಪ್ರಮುಖ ಹೆಜ್ಜೆಯನ್ನು ಕೂಡ ಇಡ್ತಾ ಇದೆ. ಈ ಸುಧಾರಣೆಗಳು ಭಾರತದ ಅಭಿವೃದ್ಧಿ ಪ್ರಮಾಣವನ್ನು ಕೂಡ ವೇಗಗೊಳಿಸ್ತಾ ಹೋಗುತ್ತೆ, ವ್ಯವಹಾರಗಳನ್ನು ಸರಳಗೊಳಿಸುತ್ತೆ ಹಾಗೂ ಹೂಡಿಕೆಯನ್ನು ಆಕರ್ಷಿಸುತ್ತದೆ. ಈ ಹೂಡಿಕೆ ಆಕರ್ಷಿಸಿದ್ರೆ ಸ್ನೇಹಿತರೆ, ಜಾಸ್ತಿ ಜನರಿಗೆ ಕೆಲಸ ಕೂಡ ಸಿಗುತ್ತೆ, ನಿಮಗೆ ನೆನಪಿರಲಿ. ಅಭಿವೃದ್ಧಿಯ ಓಟದಲ್ಲಿ ಪ್ರತಿಯೊಂದು ರಾಜ್ಯವನ್ನು ಕೂಡ ಸಮಾನ ಪಾಲುದಾರರನ್ನಾಗಿ ನಾವು ನೋಡ್ತೀವಿ. ಯಾವುದೋ ಒಂದು ರಾಜ್ಯದಲ್ಲಿ BJP ಆಡಳಿತಕ್ಕಿದೆ, ಇನ್ನೊಂದರಲ್ಲಿ ಕಾಂಗ್ರೆಸ್, ಇನ್ನೊಂದರಲ್ಲಿ ಮತ್ತೊಂದು ಪಾರ್ಟಿ ಇದೆ ಅಂತ ನಾವು ಭೇದ ಭಾವ ಮಾಡಲ್ಲ ಅಂತ ಕೂಡ ಹೇಳಿದರೆ ಇದು ಎಷ್ಟು ಸತ್ಯ ಸುಳ್ಳವು ನನಗಂತೂ ಗೊತ್ತಿಲ್ಲ. ಇನ್ನು ಅನೇಕ ವಿದೇಶಿ ವಸ್ತುಗಳು ನಮ್ಮ ದೈನಂದಿನ ಜೀವನದ ಭಾಗವಾಗಿದೆ. ನಾವು ಅವುಗಳಿಂದ ನಮ್ಮನ್ನು ಮುಕ್ತಗೊಳಿಸಿಕೊಳ್ಬೇಕು ಅಂತ ಕೂಡ ಮೋದಿಯವರು ತಮ್ಮ ಸ್ಥಳೀಯ ಭಾರತದಲ್ಲೇ ತಯಾರಿಸಿದ, ಅಂದ್ರೆ ಮೇಕ್ ಇನ್ ಇಂಡಿಯಾ ಕಾನ್ಸೆಪ್ಟ್ ಬಗ್ಗೆ ಮಾತಾಡಿದ್ದಾರೆ. ನಮ್ಮ ಸ್ವಂತ ಜನರ ಬೆವರಿಂದ ತಯಾರಿಸಿದ ವಸ್ತುಗಳನ್ನ ಖರೀದಿಸಬೇಕು, ಪ್ರತಿಯೊಂದು ಅಂಗಡಿಗಳಲ್ಲಿ ಕೂಡ ಸ್ಥಳೀಯ ಉತ್ಪನ್ನಗಳನ್ನ ಅಲಂಕರಿಸಿಕೊಳ್ಬೇಕು, ಆದಷ್ಟು ಸ್ಥಳೀಯ ಉತ್ಪನ್ನಗಳನ್ನ ಸೇಲ್ ಕೂಡ ಮಾಡಬೇಕು ಅಂತ ಮಾಹಿತಿ ಕೊಟ್ಟಿದ್ದಾರೆ. ಇದು ಸ್ಥಳೀಯ ಎಂದು ಹೆಮ್ಮೆಯಿಂದ ಘೋಷಿಸಿ ನಾನು ಸ್ಥಳೀಯ ಎಂದು, ಅಂದರೆ ಮೇಕ್ ಇನ್ ಇಂಡಿಯಾನ ಜಾಸ್ತಿ ನಾವು ಅವಲಂಬ್ಕೋಬೇಕು, ಮೇಕ್ ಇನ್ ಇಂಡಿಯಾನ ಅಪ್ಕೋಬೇಕು ಅಂತ ಕೂಡ ಮಾಹಿತಿ ಕೊಟ್ಟಿದ್ದಾರೆ. ಇದು ಪ್ರತಿಯೊಂದು ಭಾರತೀಯನ ಮನೋಭಾವ ಕೂಡ ಆಗಬೇಕು. ಯಾಕಂದರೆ ಇವತ್ತಿನ ಕಾಲಕ್ಕೆ ನಮ್ಮ ಫೋನ್ ಇರ್ಬೋದು, ಲ್ಯಾಪ್ಟಾಪ್ ಇರ್ಬೋದು, ಅಥವಾ ಯಾವುದೇ ರೀತಿ ಡಿವೈಸಸ್ಗಳಿರ್ಬೋದು, ಚೈನಾದಿಂದ ಬರುತ್ತೆ, ಇಲ್ಲಾಂದರೆ USA ಇಂದ ಬರುತ್ತೆ. USA ಇಂದ ಚೈನಾಗೆ, ಚೈನಾಯಿಂದ USA. ಅಕ್ಕಪಕ್ಕ ಸ್ಯಾಮ್ಸಂಗ್ ಇರ್ಬೋದು, ಅದು ಬಂದರೆ ಸೌತ್ ಕೊರಿಯಿಂದ ಬರುತ್ತೆ, ಬೇರೆ ಬ್ರ್ಯಾಂಡ್ಗಳೆಲ್ಲ ಚೈನಾಯಿಂದ ಬರುತ್ತೆ. ಇವೆಲ್ಲ ನಾವು ಕರ್ನಾಟಕದಲ್ಲೇ, ನಮ್ಮ ಭಾರತದಲ್ಲೇ ಒಂದೊಂದು ಬ್ರ್ಯಾಂಡ್ಗಳು ಶುರು ಆಗೋದ್ರಿಂದ ನಾವು ಕೂಡ ಮುಂದುವರಿತಾ ಹೋಗ್ತೀವಿ. ಇದು ಪ್ರತಿಯೊಂದು ಭಾರತೀಯನ ಮನೋಭಾವ ಕೂಡ ಆಗಬೇಕು. ಇದು ಸಂಭವಿಸಿದಾಗ ಮಾತ್ರ ಭಾರತ ವೇಗವಾಗಿ ಅಭಿವೃದ್ಧಿ ಹೊಂದಬಹುದು ಅಂತ ಕೂಡ ಅವರು ಮಾಹಿತಿ ಕೊಟ್ಟಿದ್ದಾರೆ. ಇದು ನನಗೆ ಕೂಡ ಸೇಮ್ ಇದೇ ಥರ ಅನ್ಸುತ್ತೆ. ಯಾಕಂದರೆ ನಿಮಗೆ ಗೊತ್ತಿರೋದಾಗೆ US taxation, US tariff 50%ಗಿಂತ ಜಾಸ್ತಿ ಮಾಡಿದ್ರೆ ಮುಂದೆ ಹೋಗ್ಬಿಟ್ಟು 100% ಕೂಡ ಮಾಡ್ಬೋದು. ನಮ್ಮ ರಷ್ಯಾ ಮತ್ತು ಚೈನಾ ಸ್ನೇಹ ಬಲ್ಗೊಂಡು USAಗೆ ಒಂದು ಪಾಠವನ್ನು ಕಲಿಸ್ಬೇಕು, ನಮ್ಮ ದೇಶ ಏನು ಅಂತ ಅವ್ರಿಗೆಲ್ಲ ತೋರಿಸ್ಬೇಕು ಅಂತ ಹೇಳ್ತಾ ನನ್ನ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ನಿಮ್ಗೆ ಅನಿಸುತ್ತೆ, ನಿಮ್ಮ ಅನಿಸಿಕೆ ಕೂಡ ಕಾಮೆಂಟಲ್ಲಿ ತಿಳಿಸೋದನ್ನ ಮರಿಬೇಡಿ.